ಹಲೋ ಫ್ರೆಂಡ್ಸ್, ನಾನು ಈ ದಿನ ಹಸಿರು ಮಸಾಲೆ, ಹಸಿ ಮಸಾಲೆ ಎಲ್ಲ ಹಾಕಿ ಹಸಿರು ಕಲರ್ದು ಮತ್ತು ಹಸಿ ಮಸಾಲೆಗಳು ಇವೆಲ್ಲ ಸಹ ಹಾಕಿ, ಉರಿಯೋದಿಲ್ಲ ಏನಿಲ್ಲ, ಹಾಗೆ ಹಸಿ ಮಸಾಲೆ ಹಾಕಿ ನಾನು ಚಿಕನ್ ಮಾಡ್ತೀನಿ ಫ್ರೆಂಡ್ಸ್. ಡ್ರೈ ಮಾಡ್ತೀನಿ, ಚೆನ್ನಾಗಿರುತ್ತೆ. ನಾವು ಇದನ್ನು ಯಾವಾಗೂ ಸೈಡ್ಸು ಮಾಡ್ತಾನೆ ಇರ್ತೀವಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಇದರಿಂದ ಅನ್ನ ಮುದ್ದೆ ಇವಕ್ಕೆಲ್ಲಕ್ಕೂ ಸಹ ನಾನು ಮಾಡ್ತೀನಿ. ನಿಮಗೊಮ್ಮೆ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು ಮಾಡಿಕೊಟ್ರೆ. ನೀವು ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಹಾಗೆ ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ. ಇದು ಹಳೇ ಕಾಲದ್ದು ಫ್ರೆಂಡ್ಸ್, ನಮ್ಮ ಮನೇಲಿ ಯಾವಾಗೂ ನಾವು ಚಿಕ್ಕವರಿರುವಾಗ ಈ ಥರ ಮಾಡೋರು. ಸೈಡ್ಸ್ಗೆ ಏನಾದರೂ ಸಾರು ಒಂದು ಸ್ವಲ್ಪ ಇದ್ದರೆ ಈ ಸೈಡ್ಸ್ಗೆ ಒಂದೊಂದು ಪೀಸ್ ಕೊಡೋರು, ಸೂಪರಾಗಿರೋದು ಆಯಿತಾ. ಈಗ ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ. ಈರುಳ್ಳಿ, ಪುದೀನ ಸೊಪ್ಪು, ಸಾಂಬಾರು ಸೊಪ್ಪು, ಮತ್ತು ಚಕ್ಕೆ ಲವಂಗ, ಮೆಣಸು ಮತ್ತು ಜೀರಿಗೆ ಬೇಕೇ ಬೇಕು ಇದಕ್ಕೆ. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಹುಣಸೆಹಣ್ಣು ಇವಿಷ್ಟು ಇದ್ದರೆ ಫ್ರೆಂಡ್ಸ್ ಇನ್ನೇನು ಬೇಡ. ಚೆನ್ನಾಗಿ ಕಲಸ್ಬಿಟ್ಟು ಇದನ್ನು ಚೆನ್ನಾಗಿ ಎಣ್ಣೆ ಹಾಕಿ ಹುರಿದು ಬಿಟ್ಟರೆ ಸೂಪರಾಗಿರುತ್ತೆ. ಅಂತೂ ನೀವು ಇಷ್ಟಪಡಿ ಇದೇ ಥರ ಚೆನ್ನಾಗಿರುತ್ತೆ. ತುಂಬ ಎಣ್ಣೆ ಸುರ್ಕೊಂಡು ಇವಾಗೆಲ್ಲ ಕಾಯಿಲೆಗಳು ಅದೇನು ತಿನ್ನೋದಲ್ಲ ನೋಡಿ, ಇದೊಂದು ಸರಿ ಮಾಡಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹುಣಸೆಹಣ್ಣು, ಹಸಿರು ಮೆಣಸಿನ್ಕಾಯಿ, ಉಪ್ಪು, ಅರಿಶಿನ ಪುಡಿ ಇವಿಷ್ಟು. ಮತ್ತು ಚಿಕನ್ನು ಇಲ್ಲಿ ಅರ್ಧ kg ಇದೆ ಫ್ರೆಂಡ್ಸ್. ಇದು ತೊಳೆದು ನೀಟಾಗಿ ಉಪ್ಪಾಕಿ ತೊಳೆದು ಇಟ್ಕೊಂಡಿದ್ದೀನಿ, ಇನ್ನೇನು ಸಹ ಹಾಕಿಲ್ಲ. ಇವಾಗ ಎಲ್ಲನೂ ಮಿಕ್ಸ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ. ಈಗ ಇವಿಷ್ಟು ಸಾಮಗ್ರಿಗಳನ್ನು ಹಾಕಿ ನಾನು ಮಿಕ್ಸಿ ಮಾಡ್ತೀನಿ. ಈಗ ನೋಡಿ, ಒರಳಲ್ಲಿದ್ದರೆ ಒರಳಲ್ಲಿ ರುಬ್ಕೊಳ್ಳಿ, ಎಷ್ಟು ಕಡಿಮೆ ಕ್ವಾಂಟಿಟಿ ಅಲ್ವಾ, ಹಾಗಾಗಿ ಇದಿಷ್ಟನ್ನು ನಾನು ಮಿಕ್ಸಿ ಮಾಡ್ತೀನಿ ನೋಡಿ. ನೋಡಿ, ಇದು ಹುಣಸೆಹಣ್ಣು ಹಾಕೋತಾ ಇದ್ದೀನಿ ಮಿಕ್ಸಿ ಒಳಗಡೆ. ನಂತರ ಚಕ್ಕೆ ಲವಂಗ ಹಾಕೋತಾ ಇದ್ದೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ನಂತರ ಸೊಪ್ಪುಗಳು ಹಾಕೋತಾ ಇದ್ದೀನಿ ನೋಡಿ, ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ, ಸಾಂಬಾರು ಸೊಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ದಪ್ಪದು ಒಂದು ಕಟ್ ಮಾಡಿದ್ದೀನಿ, ಅದು ಇರೋದು ಸ್ವಲ್ಪ ಅಲ್ಲ, ಇದಿಷ್ಟೇ ಸಾಕು, ಅರ್ಧ ಹಾಕೋತಾ ಇದ್ದೀನಿ. ನಂತರ ಇದು ಮೆಣಸು ಜೀರಿಗೆ ಹಾಕೋತಾ ಇದ್ದೀನಿ. ಒಂದು ಎರಡು ಏಲಕ್ಕಿ ಸಹ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇದೊಂದು ಎರಡು ಏಲಕ್ಕಿ ಸಹ ಇದೆ. ನೀವು ಹಾಕಿ ಇದ್ದರೆ ಹಾಕಿ, ಇಲ್ಲಾಂದರೆ ಇಲ್ಲ, ಅದು ನಿಮ್ಮಿಷ್ಟ. ನಾನು ಒಂದು ಅಥವಾ ಎರಡು ಹೆಚ್ಚಾಗಿ ಹಾಕಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ನಂತರ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ನೋಡಿ. ಇವಿಷ್ಟನ್ನು ಹಾಕಿ ಫ್ರೆಂಡ್ಸ್ ಇವಾಗ ನಾನು ರುಬ್ತೀನಿ ನೋಡಿ. ನೋಡಿ, ಇಷ್ಟು ಸಹ ಮಿಕ್ಸಿಗೆ ಹಾಕಿದ್ದೀನಿ. ಇವಾಗ ಇವಾಗ ನೋಡಿ ರೆಡಿ ಆಯಿತು. ಎಷ್ಟು ಚೆನ್ನಾಗಾಗಿದೆ ನೋಡಿ ಮಸಾಲೆ ಎಲ್ಲ ಸಹ. ನಾನೀಗ ಹಸಿ ಮಸಾಲೆ ಹಸಿರು ಹಾಕಿ, ಹಸಿರುದು ಚೆನ್ನಾಗಿರುತ್ತೆ ಹಸಿ ಮಸಾಲೆ ಹಾಕಿ ಇವಾಗ ಮಾಡ್ತೀನಿ, ಚಿಕನ್ ರೆಡಿ ಮಾಡ್ತೀನಿ. ಇವಾಗ ನಾನು ಈ ರುಬ್ಕೊಂಡಿರೋ ಮಸಾಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಈ ಮಸಾಲೆನ ಇವಾಗ ನಾನು ಇದರಲ್ಲಿ ಚಿಕನ್ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ತೊಳೆದು ಇಟ್ಕೊಂಡಿರೋದು ನೋಡಿ, ಇದು ಅರ್ಧ kg ಇದೆ ಫ್ರೆಂಡ್ಸ್ ಇದು. ಇದಕ್ಕೆ ಇವಾಗ ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ನಂತರ ಉಪ್ಪು ಹಾಕ್ತಾಯಿದ್ದೀನಿ. ದಪ್ಪ ಉಪ್ಪೇ ಹಾಕಿ ತೊಂದರೆ ಇಲ್ಲ, ಅದು ಸ್ವಲ್ಪ ಹೊತ್ತು ಇಡ್ತೀವಲ್ಲ ಅದು ಕರೆಕ್ಟ್ ಆಗ್ತದೆ. ಈಗ ನಾನು ಈ ರುಬ್ಕೊಂಡಿರೋ ಮಸಾಲೆ ಸೇರಿಸ್ತೀನಿ. ನೀವು ಊಟ ಮಾಡದೆ ಮಕ್ಕಳಿಗೆ ಹಿಂಗೆ ಮಾಡಿಕೊಟ್ರೆ ಫ್ರೆಂಡ್ಸ್ ಮತ್ತೆ ಊಟ ತಿನ್ನೋದು ಕಲ್ತ್ಕೋತವೆ ಚೆನ್ನಾಗಿ. ಯಾವಾಗಾದರೂ ಈ ಥರ ಒಂದೊಂದು ಪೀಸ್ ಕೊಡ್ತಾಯಿರಿ ನೋಡಿ, ಎಷ್ಟು ಚೆನ್ನಾಗಿ ಊಟ ತಿನ್ನೋದು ಕಲ್ತ್ಕೋತವೆ ಅಂತ. ಇದು ಹಳೇ ಅಡಿಗೆ, ಇದೇನು ಹೊಸ ಅಡುಗೆ ಅಲ್ಲ ಇದು. ಇದಕ್ಕೇನು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಇವೆಲ್ಲ ಸಹ ಏನು ಬೇಡ, ಇಷ್ಟೇ ಸಾಕು ಇದಕ್ಕೆ. ಒಳ್ಳೆ ಗುಡ್ ಸ್ಮೆಲ್ ಬರ್ತಾಯಿದೆ. ಇವಾಗ ನಾನಿದನ್ನ ಏನು ಮಾಡ್ತೀನಿ, ಒಂದು ಸುಮಾರು ಕನಿಷ್ಠ 1 ಅವರ್ ಆದರೂ ನೆನೆಸಲೇಬೇಕು. ನೆನೆಸಲಿಲ್ಲ ಅಂದರೆ ಚೆನ್ನಾಗಾಗೋದಿಲ್ಲ. ಇವಾಗ ನಾನು ನೆನೆಸೋಕ್ಕೆ ಇಡ್ತಾಯಿದ್ದೀನಿ. ನಂತರ ತೋರಿಸ್ತೀನಿ ನೋಡಿ ಏನು ಮಾಡ್ತೀನಿ ಅಂತ. ಇವಾಗ ಇದನ್ನು ಇಡ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಎಣ್ಣೆ ಎಲ್ಲ ಬಿಟ್ಕೊಂಡು ಎಷ್ಟು ಚೆನ್ನಾಗಾಗಿದೆ ಇದು, ಸೂಪರಾಗಿದೆ. ನಾನೇನು ಮಾಡ್ತೀನಿ ಇವಾಗ ಇದಕ್ಕೆ ಒಂದು ಅರ್ಧ ಲೋಟ ಇದ್ರದ್ದು ನೀರನ್ನು ಸೇರಿಸ್ತಾ ಇದ್ದೀನಿ. ಖಾರ ಎಲ್ಲ ರುಬ್ಕೊಂಡಿದ್ನಲ್ಲ ಆ ವಾಟ್ರನ್ನ. ಇದು ರಬ್ಬರ್ ಥರ ಆಗಿಬಿಡುತ್ತೆ ಇದು. ಯಾವಾಗೂ ನಾನ್ ವೆಜ್ಗೆ ನೀರು ಸೇರಿಸಲೇಬೇಕು, ಇಲ್ಲಾಂದರೆ ಮೊಸರು ಸೇರಿಸ್ಬಿಟ್ಟು ಬೇಯಿಸಬೇಕು. ಅದು ವಾಟ್ರ್, ಅದರಲ್ಲಿರೋ ವಾಟ್ರಲ್ಲಿ ಅದು ಕರೆಕ್ಟ್ ಆಗುತ್ತೆ. ಇವಾಗ ಅದರಲ್ಲಿರೋ ನೀರೆಲ್ಲ ಹಿಂಗೋಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಚೆನ್ನಾಗಾಗಿತ್ತು. ಅದಕ್ಕೆ ನಾನಿವಾಗ ಅರ್ಧ ಕಾಲು ಭಾಗ, ಕಾಲು ಲೋಟ ಅಷ್ಟು ವಾಟ್ರ್ ಸೇರಿಸಿದ್ದೀನಿ. ಖಾರ ಎಲ್ಲ ತೊಳೆದು ಹಾಕಿದ್ದೀನಿ. ಇವಾಗ ಇದೆಲ್ಲ ಹಿಂಗೋದ್ಮೇಲೆ ತೋರಿಸ್ತೀನಿ ಏನು ಮಾಡ್ತೀನಿ ಇದೆಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಯಿತು. ಈಗ ನಾನು ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ.
ನೆಕ್ಸ್ಟು ಸರ್ವ್ ಮಾಡ್ತೀನಿ, ಆವಾಗ ತೋರಿಸ್ತೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ನಮ್ಮ ಮನೆಯಲ್ಲಿ ಹಸಿರು ಮಸಾಲೆ ಹಾಕಿ ಹಸಿ ಮಸಾಲೆ ಜೊತೆಗೆ ಚಿಕನ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಸೈಡ್ಸಾಗಿ ಮಾಡಿದ್ದೀನಿ. ನಮ್ಮ ಮನೇಲಿ ಬೇಳೆ ಸಾರು ಅದ್ರ ಜೊತೆಗೆ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಮನೆ ಮಂದಿಯವರು ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ, ಸಣ್ಣ ಮಕ್ಕಳು ದೊಡ್ಡವರು ಎಲ್ರಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಒಮ್ಮೆ ಮರೆಯದೆ ಮಾಡಿ ಟೇಸ್ಟ್ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೆಯದೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.